ಅವ್ವ, ಇದೆಲ್ಲವ ದೊಡ್ಡಪ್ಪ ತಾವ್ ಒಳ್ಳೆಯವರು ಅಂತ ಅನ್ಸ್ಕೊಳಕ್ ಮಾಡ್ತಿರೋ ಪಿಲಾನು.
ನನ್ನ ಏಕೆ ನನ್ನ ಏಕೆ ಏಕೆ ಅಂತಮ್ಮ,
ಏನ್ಲ ಇದೆಲ್ಲ?
ಇದು ಹೂವ, ಅದು ಹಣ್ಣು, ಅದು ಸ್ವೀಟು, ಅದು ಗಂಧದ ಕಡಿ.
ಓಹೋ, ಇದೆಲ್ಲ ನಂಗೆ ಗೊತ್ತೇ ಇರಲಿಲ್ಲ ಕಳ್ಳ. ತೆಗದ್ ಬಿಟ್ಟ ಅಂದ್ರೆ ಲೇ, ಇದನ್ನೆಲ್ಲ ಯಾಕ್ಲ ನನ್ ಕೋಣೆಲ್ ಮಾಡ್ತಿದ್ದಿ ಈಗ?
ಅಷ್ಟು ಗೊತ್ತಾಗಕ್ಕಿಲ್ವಾ ಅಂತಮ್ಮ, ಇದೆಲ್ಲ ನಿನ್ ಮೊದಲನೇ ರಾತ್ರಿಗೆ ಮಾಡ್ತಾ ಇರೋದು.
ಲೇ, ಇವತ್ತು ಅಲಂಕಾರ ಮಾಡ್ಬೇಕಾಗಿರೋದು ನನ್ ಕೋಣೆನಲ್ಲ ಕಳ್ಳ, ಸುಭಾಸನ್ ಕೋಣೆನ.
ಅಂತಮ್ಮ, ಅಲ್ಲೂ ಮಾಡಾಗೋಯ್ತು. ಹೆಂಗೋ ನಿಂದು ಸುಬ್ಬ ಬುಲ್ಲ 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 ಆಗಿಲ್ವಲ್ಲ, ಇವತ್ತೇ ಒಟ್ಟಿಗೆ ಆಗ್ಬಿಡ್ಲಿ ಅಂತ ನೋಡು ಫುಲ್ ಅಲಂಕಾರ ಮಾಡಿದೀನಿ.
ಲೇ, ನೀನ್ ಮಾಡೋದೆಲ್ಲ ಇಂಥ ಎಡವಟ್ ಕೆಲ್ಸನೇ ಕಲ್ಲ. ನಿಂಗೆಲ್ಲಾ ವಿಷಯನ ಆಗ್ಲೇ ಹೇಳಿಲ್ವೇನ್ಲ?
ನೀನೇನೆ ಹೇಳ್ದೆ ಅಂತಮ್ಮ, ಯಾರಿಗ್ ಗೊತ್ತು ಇವತ್ತಿಬ್ರಿಗೂ ಮನ್ಸ್ ಬಂದು ಸುಂಟ್ರು ಗಾಳಿ ಸುನಾಮಿ ಇಬ್ರು ಗಾಳಿ ಒಟ್ಟಿಗೆ ಆಪ್ಲಿಸ್ಬಿಡ್ಬೋದು.
ಹಂಗಲ್ಲ ಕಣ್ಲ ಕ್ವಾಟ್ಲೆ.
ನೋಡು ಅಂತಮ್ಮ, ಮೊದಲನೇ ರಾತ್ರಿ ಅಂದ್ರೆ ಹಾಸಿಗೆ ಮೇಲೆ ಹೂವು ಹಾಸೋದಲ್ಲ, ಅದು ಹೃದಯದೊಳಗಡೆ ಇರೋ ಪಿರುತಿ ಮಾತು. ಅದಾಗ್ಲೇ ನಿಮ್ಮಿಬ್ರ ಮಧ್ಯೆ ಶುರುವಾಗದಲ್ವಾ ಅಂತಮ್ಮ?
ಲೇ ಕ್ವಾಟ್ಲೆ, ನಿಂಗ್ ಮಾತ್ರ ನನ್ ಏನು ಹೇಳಕ್ ಆಗಕ್ಕಿಲ್ಲ ಕಲ. ಇದನ್ನೆಲ್ಲ ನೋಡಿ ನನ್ನ ಅಮ್ಮಿ ಅದೇನ್ ತಿಳ್ಕೊತಲ್ಲ ಕಳ್ಳ.
ಏ ಏನು ತಿಳ್ಕೊಳಕಂತೆ ಅಂತಮ್ಮ, ನಿನ್ ಮನ್ಸೊಳಗಡೆ ಇರೋ ಮಾತ್ನ ಅರ್ಥ ಮಾಡ್ಕೋತಾರ ಬಿಡು. ಸರಿ ಬರ್ತೀನಿ ಅಂತಮ್ಮ. ಹಂಗೆ ಫೋನಲ್ಲಿ ರವಿ ಮಾಮನ್ ಸಾಂಗ್ ಹಾಕೊಂಡು ಪ್ರೇಮ್ ಲೋಕಲ್ ತೆಲಾರ್ತಾ ಇರು.
ಮೊದ್ಲು ಹೋಗಪ್ಪ ನೀನು.
ಅಂತಮ್ಮ ಕೈ ನೀಡು.
ಯಾಕೆ
ಕೈ ನೀಡು ಅಂದ್ರೆ ನೀಡಬೇಕು, ನೀಡು ಅಂತಮ್ಮ.
ಯಾಕ್ಲಾ? ಅದ್ಯಾಕ್ಲಾ? ಲೇ ಕ್ವಾಟ್ಲೆ,
ಬೆಳಿಗ್ಗೆ ಗಂಟ ಇದನ್ನ ಬಿಚ್ಚಬಾರ್ದು. ನಾನು ಅಂದ್ರೆ ಮಾತು, ಮಾತು ಅಂದ್ರೆ ನಾನು. ಬರ್ಲಾ ಅಂತಮ್ಮ? ರಾತ್ರಿ ಆಯ್ತು ಮಲಗೋಣ.
ಕ್ವಾಟ್ಲೆ ಯಾಕೆ ಇದನ್ ಕಟ್ಟದ? ಇದನ್ನೇನಾದ್ರೂ ನನ್ನ ಅಮ್ಮಿ ನೋಡಿದ್ರೆ.
ಏನೇ ಮಾಯಾಂಗನಿ, ಮಾತು ಕೊಟ್ಟು ಸ್ಮಶಾನ ತಂದು ನಿಲ್ಲಿಸ್ಬಿಟ್ಟಲ್ಲೇ. ನಂಬಿಸಿ ಈ ತರ ಕುತ್ತಿಗೆ ಕೊಯ್ಯೋದ್ರ ಬದಲು ಅವತ್ತು ಒಂದು ಕಿತ್ತ ಸುಮ್ಮನಿದ್ದಿದ್ರೆ ನಾನು ನೇಣು ಹಾಕೊಂಡು ಪ್ರಾಣ ಬಿಡ್ತಿದ್ನಲ್ಲೇ. ನೀನು ನಂಬಿದ್ದಕ್ಕೆ ಒಳ್ಳೆ ದ್ರೋಹ ಮಾಡ್ಬಿಟ್ಟೆ ಬಿಡು.
ಅಲ್ಲ ಕಣೆ, ನಿನ್ನ ವಯಸ್ಸು ಯೋಗ್ಯತೆ ಏನು ನೋಡ್ದಂಗೆ ನಮ್ಮ ಅವ್ವ ನಿಂತವ ಸೆರ್ಗೋಡ್ ಬೇಡ್ಕೊಂತಲ್ಲೇ, ಅದಕ್ಕೆ ನೀನ್ ಕೊಟ್ ಬೆಲೆ ಇದೇನಾ? ನಿನ್ ಮನ್ಸಲ್ಲಿ ಈಟೋಂದ್ ದುರಾಸೆ ಇದೆ ಅಂತ ಆವತ್ತೆ ಹೇಳಿದಿದ್ರೆ ನಾವೇನೋ ಒಂದ್ ಮಾಡಿರ್ತಿದ್ವಿ. ಅದು ಬಿಟ್ಟು ಊರವ್ರ ಮುಂದ್ಗುಟ್ಟೆ ಹಿಂಗ್ ಮರ್ಯಾದೆ ಕಳಿಯೋದಕ್ಕೆ ಏಟ್ ದಿನದಿಂದ ಕಾಯ್ಕೊಂಡಿದ್ದೆ.
ಚಪ್ಲಿ ಬಿಡ್ಬೇಕಾಗಿರೋ ಜಾಗದಲ್ಲಿ ಬಿಡ್ಬೇಕಾಗಿದ್ ನಿನ್ನನ್ನ ಕೋಣೆ ತನಕ ಬಂದ್ಬಿಟ್ಕಂಡೆ. ಆದ್ರೆ ನೀನು ನಿನ್ನ ಕೆಟ್ಟ ಬುದ್ಧಿಗೆ ನನ್ನ ಮಗನ ಬುಟ್ಟಿಗೆ ಹಾಕೊಂಡು ಮದುವೆ ಮಂಟಪದ ತನಕ ಬಂದು ಗುಳ್ಳೆ ನರಿಯಂಗೆ ಎಲ್ಲಾನು ಪ್ಲಾನ್ ಮಾಡ್ಕೊಂಡು ನನ್ ತವನೇ ಆಶೀರ್ವಾದ ಮಾಡಿಸ್ಕೊಂಡ್ಬಿಟ್ಟೆ ಅಲ್ವಾ? ಯಾಕೆ ನಮ್ಮನೆ ಶ್ರೀಮಂತಿಕೆ ವೈಭೋಗ ನಿನ್ ತಲೆ ಕೆಡ್ಸಿ ಇಂಥ ಕೆಲ್ಸ ಮಾಡ್ದಂಗ್ ಮಾಡ್ಬಿಡ್ತೆ?
ಅಮ್ಮೋರೆ, ನನ್ ಜೀವಮಾನದಲ್ಲಿ ನಾನಂತ ಯೋಚನೆ ಮಾಡ್ದವಳಲ್ಲ. ನನ್ ದಿಟ್ಟವಾಗ್ಲೂ.
ಏ, ನೀನು ಮೊಸಳೆ ಕಣ್ಣೀರ್ಗೆ ನಾನ್ ಕರಗ್ತೀನಿ ಅನ್ಕೊಂಡಿದ್ಯಾ? ನಿನ್ ದುರಾಸೆಯಿಂದ ನನ್ ಮಗನ್ ಬುಟ್ಟಿ ಮದ್ವೆ ಮಾಡ್ಕೊಂಡ್ ರಾಣಿ ಹಂಗ್ ಮೆರಿಬೇಕು ಅನ್ಕೊಂಡಿದ್ಯಾ? ಲೇ, ನೀನ್ ನನ್ ಮಗನ್ ಜೊತೆ ಅದ್ ಹೆಂಗ್ ಸಂದಾಗಿರ್ತೀಯ ನಾನು ನೋಡ್ತೀನಿ ಕಣೆ.
ಅದ್ಗೆ ಇದ್ಯಾಕವ ಚಂಪಾ ಇಟ್ಟೊಂದು ಎದ್ರುಕೊಂಡಿದ್ಯಾ? ನಮ್ಮ ಅತ್ಗೆ ಬೈದ್ರು ಅಂತ ಭಯ ಆಯ್ತಾ? ಅಯ್ಯೋ, ನಮ್ಮ ಅತ್ಗೆ ಒಂಥರ ಹಲ್ಸ್ನಣ್ಣಿದ್ದಂಗೆ, ಹೊರಗಡೆ ಎಲ್ಲ ಮುಳ್ಳು, ಒಳಗೆ ಮನ್ಸು ತುಂಬಾ ಮೃದು.
ಹ್ಞೂ ಚಂಪಾ, ನಮ್ಮ ಅತ್ತೆಗೆ ಶಾನೆ ಒಳ್ಳೆ ಮನ್ಸದೆ. ಅದೇನೋ ದೊಡ್ಡೋರು ಹೇಳಕ್ಕಿಲ್ವೇ, ಬೈಯೋರು ಬದುಕಕ್ಕೆ ಹೇಳ್ತಾರೆ ಅಂತವಾ, ಹಂಗೇನೆಯ ನಮ್ಮ ಅತ್ತೆ ಏನಾದ್ರೂ ಬೋದ್ರೆ ನಿನ್ ಆಶೀರ್ವಾದನೇ ಅನ್ಕೋ.
ಹ್ಞೂ ಕಣವ್ವ, ನಮ್ಮ ಅತ್ಗೆ ಒಳ್ಳೆತನ ಹೋಯ್ತಾ ಹೋಯ್ತಾ ನಿಂಗೆ ಗೊತ್ತಾಗ್ತದೆ. ಯಾಕೆಂದ್ರೆ ನಮ್ಮ ಅತ್ಗೆನ ಅರ್ಥ ಮಾಡ್ಕೊಂಡವ್ರಿಗಷ್ಟೇ ಅವ್ರ ಒಳ್ಳೆತನ ಏನು ಅಂತ ಸಂದ ಗೊತ್ತಾಗೋದು. ಪಾಪ ಕಣತ್ಗೆ, ನಮ್ ಚಂಪಾ ಸಾನೆ ದಿಗ್ಲು ಬಿಟ್ಬಿಟ್ಟವಳೆ. ಅದಕ್ಕೆ ಸ್ವಲ್ಪ ಒಳ್ಳೆತನದಿಂದ ಮಾತಾಡ್ಸಿ ಆಶೀರ್ವಾದ ಮಾಡಿ.
ಸರಿ ಕಣದ್ಕೆ, ಅರ್ಥ ಆಯ್ತು.
ಅವ ಅಲ್ಲಿ ಮುಹೂರ್ತಕ್ಕೆ ಒತ್ತಾಯ್ತಾ ಇದೆ, ಚಂಪನ್ ರೆಡಿ ಮಾಡ್ಕೊಂಡ್ ಬೇಗ ಕರ್ಕೊಂಬ ಅಂತ ಹೇಳಿಲ್ವೇ?
ಹ್ಞೂ ಕಣೆ, ಇಲ್ಲಿ ನೋಡಿದ್ರೆ ನಮ್ಮ ಅತ್ಗೆ ಚಂಪಂಗೆ ಆಶೀರ್ವಾದನೇ ಮಾಡ್ತಿಲ್ಲ. ಅಲ್ಲಿ ನೋಡಿದ್ರೆ ಸುಭಾಷ ರೂಮಲ್ಲಿ ಕಾಯ್ಕೊಂಡ್ ಕೂತಿಯಾನೆ ಅನ್ಸುತ್ತೆ.
ಈಗ ಮಾಡ್ದಿದ್ರೇನಂತೆ, ಒತ್ತಾರಿಗೆ ಒಟ್ಟಿಗೆ ಮಾಡ್ತಾರೆ ಕಣಂತೆ ಬಿಡು. ಪಾಪ ನಮ್ಮತ್ತೆ, ಅವ್ರಿಗೂ ಓಡಾಡಿ ಓಡಾಡಿ ಸುಸ್ತಾಗ್ಬಿಟ್ಟದೆ.
ಸರಿ ಬಿಡದ್ಕೆ, ನಾವೇ ಚಂಪನ್ ರೆಡಿ ಮಾಡಿ ರೂಮ್ ಕರ್ಕೊಂಡೋಗ್ ಬಿಡ್ತೀವಿ. ಬಾಮ ಚಂಪಾ, ಬಾ.
ನಮ್ಮ ಮಾವ ಹಿಂಗಿರೋ ಒಳ್ಳೆತನಕ್ಕೆ ಒಳ್ಳೇದಾಗೆ ಆಯ್ತದೆ.
ಏ, ಇದಕ್ಕೆಲ್ಲ ಕಾರಣ ನೀನೇ ಅಲ್ವೇ ನಮ್ಮೆ? ಅಮ್ಮೆ, ನೀನೇನಾದ್ರೂ ಚಂಪಂಗಾಗಿರೋ ಅನ್ಯಾಯನ ನಂಗೆ ಅರ್ಥ ಮಾಡಿಸ್ದಲೆ ಅಪ್ಪಯ್ಯನ ಮುಂದೆ ಕರ್ಕೊಂಡು ಹೋಗ್ದಲೇ ಹೋಗಿದ್ದಿದ್ರೆ ಎಂತ ದೊಡ್ಡ ಅನಾಹುತ ಆಗಿರೋದು. ಅಪ್ಪಯ್ಯಂಗೆ ಎಂತ ದೊಡ್ಡ ಕಳಂಕ ಬಂದಿರೋದು ಹೇಳು.
ಹಂಗೇನು ಇಲ್ಲ ಗೌಡ್ರೆ, ನಮ್ಮ ಮಾವಯ್ಯ ಯಾವತ್ತಿದ್ರು ನ್ಯಾಯದ ಪರವಾಗಿ ನಿಂತ್ಕೋತಾರಲ್ವೇ, ಅದಕ್ಕೆ ಹಂಗೆ ಹೇಳಿ ದಾಟೆಯ.
ಒಟ್ನಲ್ಲಿ ನಿನ್ನಿಂದ ಸ್ಯಾನೆ ಒಳ್ಳೇದಾಗದ್ ಕಣಮೆ. ಆ ಕುಸಿಗೆ ನಿಂಗೇನಾದ್ರೂ ಕೊಡ್ಬೇಕು ಅನಿಸ್ತದೆ. ನಿಂಗೇನೇ ಆಸೆ ಇದ್ರುವೆ ನನ್ನ ಹತ್ರ ಕೇಳಮ್ಮಿ, ಯಾಕೆ ಏನು ಅಂತ ಕೇಳ್ದಲೆ ನಿನ್ನ ಆಸೆ ನೆರವೇರಿಸ್ತೀನಿ.
ಗೌಡ್ರೆ, ನಾನ್ ಕೇಳೋಕ್ಕಿಂತ ಮುಂಚೆನೆ ನನ್ನ ಆಸೆ ಕನ್ಸುಗಳನ್ನೆಲ್ಲ ಈಡೇರಿಸ್ತೀರಾ. ಹಂಗಿರುವಾಗ ನಾನ್ ಇವನ್ ಕೇಳಿ?
ಅದೇನೇ ಇರ್ಲಿ ಕಣಮ್ಮಿ, ಮನ್ಸ ಅನ್ಬೇಕೆ ಸ್ವಲ್ಪನಾದ್ರೂ ಆಸೆ ಅನ್ನೋದು ಇದ್ದೇ ಇರುತ್ತಲ್ವೇ ನಮ್ಮಿ?
ನೋಡಿ ನಮ್ಮ ಅಪ್ಪನ ಅಳಿಮಯ್ಯ, ನನ್ ಜೀವನದಲ್ಲಿ ಇದ್ದಿದ್ದು ಒಂದೇ ಒಂದ್ ಕನ್ಸು, ಚಂದಾಗ್ ಓದಿ ದೊಡ್ಡ ಡಾಕ್ಟರ್ ಆಗ್ಬೇಕು ಅಂತ. ಆಗ್ಲೇ ನೀವ್ ಅದನ್ನ ನನ್ಸ್ ಮಾಡಕ್ಕೆ ಟೊಂಕ ಕಟ್ ನಿಂತಿದ್ದೀರಾ. ನನಗ್ ಆಟ ಸಾಕ್ ಬಿಡಿ.
ಅದನ್ನ ನನ್ ಕರ್ತವ್ಯ ಅನ್ಕೊಂಡ್ ಮಾಡ್ತೀನಿ ಕಣಮ್ಮಿ. ಆದ್ರೆ ನಾನೀಗ ಕೇಳ್ತಾ ಇರೋದು ನಿನ್ ಸಂತೋಷಕ್ಕೆ ಏನ್ ಬೇಕು ಅಂತ.
ಸರಿ ನಮ್ಮಪ್ಪನ ಅಳಿಮಯ್ಯ, ಸದ್ಯಕ್ ನಂಗೆ ಏನು ತೋರ್ಸ್ತಾ ಇಲ್ಲ. ಹಂಗೇನಾದ್ರೂ ಆಸೆ ಇದ್ರೆ ಖಂಡಿತವಾಗ್ಲೂ ನಿಮ್ ತವ ಹೇಳ್ಕೊತೀನಿ ಬಿಡಿ.
ಆಯ್ತು ನಮ್ಮ ಅತ್ತಮ್ಮನ್ ಮಗಳೇ, ನೀನ್ ಯಾವಾಗಾದ್ರೂ ಸರಿ ಏನಾದ್ರೂ ಸರಿ ಏನೇ ಕೇಳಿದ್ರು ಖಂಡಿತವಾಗ್ಲೂ ನೆಡ್ಸ್ಕೊಡ್ತೀನಿ ಅಂತವಾ ಈ ಭದ್ರೇಗೌಡ ಮಾತ್ ಕೊಡ್ತಾ ಇವ್ನಿ. ಇದನ್ನ ವರ ಅಂತ ತಿಳ್ಕೊಂಬಿಡು, ಅದನ್ನ ಯಾವ್ದಾದ್ರು ಪರಿಸ್ಥಿತಿಲಿ ಬಳಸ್ಕೋ. ತಥಾಸ್ತು.
ಆಗಲಿ ಮಹಾಪ್ರಭುಗಳೇ.
ಅಣ್ಣ, ನಾಮಿನೇಷನ್ ಹಾಕೋ ದಿನ ಮಿನಿಸ್ಟ್ರು ಜೊತೆಗೆ ನಮ್ಮ ಮಂಡ್ಯ ಜಿಲ್ಲೆ 7 ತಾಲೂಕಿನ ಮುಖಂಡರು ಬರ್ತಾವ್ರೆ. ಆಮೇಲೆ ಎಲ್ಲ ಪಂಚಾಯತಿ ಮುಖಂಡರು ಬರ್ತಾವ್ರೆ. ಎಲ್ಲರಿಗೂ ನಾನೇ ಖುದ್ದಾಗಿ ಫೋನ್ ಮಾಡಿ ಹೇಳಿವ್ನಿ. ಇನ್ಯಾರು ಉಳ್ದಿದ್ರೆ ಹೇಳು.
ನೋಡ್ಲಾ, ಯಾರನ್ನು ಕರಿಬೇಕು ಯಾರನ್ನ ಕರಿಬಾರ್ದು ಅಂತ ನಿಂಗೆ ಸಂದಾಗ ಗೊತ್ತದೆ. ಆಮೇಲೆ ನೀನು ಭದ್ರ ಇಬ್ರು ಮಾತಾಡಿಕೊಂಡು ಅದ್ರ ವ್ಯವಸ್ಥೆ ಮಾಡ್ಕೊಂಬಿಡಿ. ನೋಡ್ರಪ್ಪ, ನಾಮಿನೇಷನ್ ಮಾಡೋ ದಿವಸ ಕಾವೇರಮ್ಮನ ಪೂಜೆ ಮಾಡಿಬಿಟ್ಟು DC ಆಫೀಸ್ಗೆ ಹೋಗೋ ವ್ಯವಸ್ಥೆ ಮಾಡ್ಬಿಡಿ, ಅಷ್ಟು ಸಾಕು.
ಸರಿ ಅಣ್ಣ.
ಚಿಕ್ಕಗೌಡ್ರೆ ಕಾಪಿ. ಗೌಡ್ರೆ, ಅವ್ವೋರೆ.
ಚಂಪಾ ನಿಂತ್ಕೊಳ್ಳವ. ನೋಡವ, ನೀನು ಈ ಎಟ್ಟಿ ಮಗನ್ನ ಮದುವೆ ಆಗಿದ್ಯಾ ಅಂದ್ರೆ ನೀನು ಈ ಎಟ್ಟಿ ಸೊಸೆ. ಇಡ್ ದಿವಸ ನೀನು ನಮ್ಮನ್ನೆಲ್ಲವೇ ಯಜಮಾನ್ರೇ, ಗೌಡ್ರೆ, ಅವ್ವರೇ ಅಂತ ಕರಿತಾ ಇದ್ದೆ. ಇನ್ಮ್ಯಾಕಿಂದ ಹಂಗೆಲ್ಲ ಕರಿಬಾರ್ದವ್ವ. ಇನ್ಮ್ಯಾಕಿಂದ ನಮ್ಮನ್ನ ಮಾವ ಅಂತ, ಅಜ್ಜಿ ಅಂತ, ನಿಮ್ಮ ಅತ್ತೆಯವ್ರನ್ನ ಅತ್ತೆ ಅಂತ ಕರಿಬೇಕು. ಅರ್ಥ ಆಯ್ತೆ?
ಸರಿ ಗೌಡ್ರೆ,
<laughs> ಅಲ್ಲ ಕಣವ, ತಿರ್ಗಾ ಹಂಗೆ ಕರಿತಿದ್ಯಲ್ಲ ಗೌಡ್ರೆ ಅಂತ.
ಅಭ್ಯಾಸ ಮಾಡ್ಕೋತೀನಿ ಮಾವ.
ಮೋನಾ, ಈಶ್ವರಿ, ನಮ್ಮ ಅಟ್ಟಿ ಸೊಸೆರು ಹೆಂಗಿರ್ಬೇಕು ಅಂತ ಚಂಪಾಗೆ ನೀವು ಹೇಳ್ಕೊಟ್ಬಿಡಿ.
ಗೊತ್ತಾಯ್ತು ರೀ, ನಾನು ಈಗ್ಲಯ್ಯ ರೇಷ್ಮೆ ಸೀರೆ ಒಡವೆ ಎಲ್ಲಾನು ಕೊಡ್ತೀನಿ.
ಅತ್ತೆ, ಚಂಪನ ನಾನ್ ರೆಡಿ ಮಾಡಿ ಕರ್ಕೊಂಡ್ ಬರ್ತೇನೆ.
ಸರಿ, ಸೀರೆ ಮತ್ತೆ ಒಡವೆ ನಾ ಕೊಡ್ತೀನಿ, ಬಾ.
ಸರಿ ಬಾ ಚಂಪಾ.
ಬಾ.
ಕಸದ ಪೊರ್ಕೆಗೆ ರೇಷ್ಮೆ ದಾರ ಸುತ್ತಿದ್ರುವೆ ಅದು ಕಸದ ಪೊರ್ಕೆನೆಯ.
ಅಯ್ಯೋ, ನಮ್ಮ ಈಶ್ವರಿ ಅದ್ಕೆ ಏನೋ ಗೊಣಗ್ತಾ ಬಿದ್ದವಳೆ ಪಾಪ, ಅವಳು ಒದ್ದಾಟ ನೋಡಕ್ಕಾಯ್ತಾ ಇಲ್ಲ.
ಅವ್ವ, ಇದೆಲ್ಲವ ದೊಡ್ಡಪ್ಪ ತಾವ್ ಒಳ್ಳೆಯವರು ಅಂತ ಅನ್ಸ್ಕೊಳಕ್ ಮಾಡ್ತಿರೋ ಪಿಲಾನು.
ನೋಡ್ದ, ಅತ್ತೆ ಮಾವ ಅಂತ ಕರಿ ಅಂತ ಹೇಳ್ಕೊಟ್ಟು ಇವಳನ್ನ ಬುಟ್ಟಿಗಾಯ್ಕೊಂಡು ಇವಳ ಕೈಲೇ ಸೇವೆ ಮಾಡ್ಸ್ಕೊಳಕ್ ಮಾಡ್ತಿರೋ ಮಸ್ಲತ್ತು.
ನಂಗೆ ಅವ್ಳ ಮುಖ ನೋಡೋಕೆ ಅಸಹ್ಯ ಆಯ್ತೈತೆ. ಯಾರು ಹೆಂಗಾದ್ರೂ ಕರ್ಸ್ಕೊಂಡು ಸಾಯ್ಲಿ, ಅವ್ಳು ಯಾವತ್ತಿದ್ರು ನನ್ನ ಪಾಲಿಗೆ ಈ ಮನೆ ಕೆಲ್ಸದವಳೆಯ.
ಚಂಪಾ, ಈ ಸೀರೆ ಒಡ್ವೆಲಿ ಏಟ್ ಚಂದ ಕಾಣ್ತಿದ್ಯಾ ಗೊತ್ತಾ? ರಾಜ್ಕುಮಾರಿ ರಾಜ್ಕುಮಾರಿ ತರ ಕಾಣಿಸ್ತಿದ್ಯಾ.
ವಿದ್ಯಕ್ಕ, ಇವೆಲ್ಲ ನಂಗ್ಯಾಕೆ?
ನಂಗೆ ಯಾಕೆ ಅಂದ್ರೆ ನೀನ್ ಈ ಅಟ್ಟಿ ಸೊಸೆ, ಅದಕ್ಕೆಯ. ಈಗ ನನ್ ನೋಡು, ನಾನ್ ಹೆಂಗಿದ್ದೀನೋ ನೀನು ಹಂಗೆ ಇರ್ಬೇಕು.
ಆದ್ರೂವೆ ಇವೆಲ್ಲ ಆಯ್ಕೊಂಡು ನಂಗೆ ಏನೋ ಒಂಥರ ಮುಜುಗರ ಆಯ್ತದೆ ಅಕ್ಕ.
ಚಂಪಾ, ಮೊದ್ಲು ಮೊದ್ಲು ನಂಗೂ ಹಿಂಗೆ ಅನಿಸ್ತಾ ಇತ್ತು, ಆದ್ರೆ ಒಂದೆರಡ್ ದಿನ ಹೋದ್ರೆ ಎಲ್ಲ ಅಭ್ಯಾಸ ಆಯ್ತದೆ. ಏನ್ ಗೊತ್ತಾ ಚಂಪಾ, ನಿಂಗಾದ್ರೂ ಮಾವಯ್ಯ ಹೇಳೋರೆ, ಆದ್ರೆ ನಂಗೆ ಅಜ್ಜಿಗ್ ಗದರ್ಸ್ಬಿಟ್ಟು ಹೇಳಿದ್ರು ಗೊತ್ತೇ. ಅವ್ರೆಲ್ಲ ಯಾಕ್ ಹಂಗ್ ಹೇಳ್ತಿದ್ರು ಅಂತ ನಂಗ್ ಈಗೀಗ ಅರ್ಥ ಆಯ್ತೈತೆ. ಎಲ್ಲಾನೂ ಸರಿಯಾಗೇ ಅದೇ, ಆದ್ರೆ ನಿನ್ ಮುಖದಲ್ಲಿ ಏನೋ ಒಂದ್ ಕೊರತೆ ಎದ್ ಕಾಣ್ತಾ ಇದೆ ಚಂಪಾ.
ಏನಕ್ಕ ಅದು?
ನಗು. ಒಂದ್ ಹೆಣ್ಣಿಗ್ ನಿಜವಾದ ಆಭರಣ ಅಂದ್ರೆ ನಗು. ಹೊರಗಿಂದ ಏಟೆ ಅಲಂಕಾರ ಮಾಡ್ಕೊಂಡಿದ್ರುವೆ ಒಂದ್ ಹೆಣ್ಣು ಮನಸ್ಫೂರ್ತಿಯಾಗಿ ನಕ್ಕಿಲ್ಲ ಅಂದ್ರೆ ಏಟೆ ಆಭರಣ ಆಯ್ಕೊಂಡಿದ್ರುವೆ ಎಲ್ಲಾನು ವ್ಯರ್ಥನೆಯ. ಅದು ಮಾಯ ಆಗಿರೋದಕ್ಕೆಯ ದೊಡ್ಡ ಕೊರತೆ ಆಗದೆ. ಏನಾದ್ರೂ ಆಯ್ತೆ ಚಂಪಾ?
ಅಯ್ಯೋ, ಹಂಗೆಲ್ಲ ಏನೂ ಇಲ್ಲ ಅಕ್ಕ. ಆದ್ರೂ ಮನ್ಸಿನ ಯಾವುದೋ ಒಂದು ಮೂಲೆಯಲ್ಲಿ ಏನೋ ಒಂಥರ ಹೆದ್ರಿಕೆ ಆಯ್ತಾದೆ.
ಚಂಪಾ, ಮೊದ್ಲು ಇಲ್ಲಿರೋರೆಲ್ರೂ ನಿನ್ನೋರೆ ಅಂತ ಅನ್ಕ, ಈ ಹೆದ್ರಿಕೆ ಎಲ್ಲ ಹೊಂಟೋಯ್ತದೆ. ಎಲ್ಲಿ ಈಗಾದ್ರೂ ಒಸಿ ನಗು. ಆಹಾ, ಈಗ ನೋಡು, ಒಳ್ಳೆ ದ್ಯಾವತೆ ದ್ಯಾವತೆ ತರ ಕಾಣ್ತಿದ್ಯಾ. ನನ್ ದೃಷ್ಟಿನೇ ತಾಗುತ್ತೆ. ಈ ನಾಚಿಕೆ ಮತ್ತೆ ನಗುನೆ ಎಲ್ಲದಕ್ಕೂ ಒಂದ್ ಬೆಲೆ ತಂದ್ಕೊಡೋದು. ಬಾ, ಈಗ ಹೋಗೋಣ.